ಚರಡಿ ಹಿಡದೆ ಒಬ್ಬನು ನಿಲ್ಲಲ್ಲ. ಇಂಥ ಧೈರ್ಯ ಇಲ್ದೇ ಇರೋ ಜನ ಹಿಡ್ಕೊಂಡು ಇವನೇನ್ ಮಾಡ್ತಾನೆ?
ಹೌದು ಸರ್, ನೀವು ಹೇಳ್ದಂಗೆ ನಮ್ಗೆ ಧೈರ್ಯ ಇರಲಿಲ್ಲ, ಶಕ್ತಿ ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಸಾವು ನಮ್ಮ ಮೇಲೆ ಕುಣಿದಾಡ್ತಾ ಇತ್ತು. ಆದ್ರೆ ಒಬ್ಬ ಅಡ್ಡ ನಿಂತ ಅಂತ ಅವನ್ನ ಮಾರಿ ಮುಂದೆ ಕಟ್ಟಗಿರ್ಸುತ್ತಲ್ಲ. ಆವತ್ತು ತುಂಬಾ ವರ್ಷಗಳಾದ್ಮೇಲೆ ಸಾವಿಗೆ ನಾವು ಕುಣಿದಾಡಿದ್ವಿ. ಅವನ್ ಕತ್ತಿ ಬೀಸಿದ ರಭಸಕ್ಕೆ ಒಂದು ಗಾಳಿ ಹುಟ್ಕೋತು ಸರ್. ಆ ಗಾಳಿ ನರ ಕೆಲ್ದಿರೋ ಪ್ರತಿಯೊಬ್ಬನಿಗೂ ಉಸಿರು ಕೊಟ್ಬಿಡ್ತು. ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
ಸುಡುವ ಜ್ವಾಲ ಧರಿಸಿ ಮುಸುಗುಟ್ಟಿದೆ ಕಡಿವ ಕತ್ತಿಯುವ ಉದದಿ ಉದಯಿಸಿದ ಹೆಬ್ಬಲೆ.